ಉಮೇಶ್ ಪೂಜಾರಿ ಕೊಳಂಬೆ ಮೇರ್ನ ಬಂಧುಲು ಇಷ್ಟರೇ ಮಿತ್ರರಿ ಮಾತೆರೆಗಳ ಸ್ವಾಗತ ಕೊರೊಂದು ಇನ್ನಿತ ಈ ಇಲ್ಲಕ್ಕೆಲ್ಲ ಈ ಶುಭ ಸಂದರ್ಭಡು ಒಂದು ಎಲ್ಲ ಕಾರ್ಯಕ್ರಮ ಜೊತೆಟ್ಟು ನಮ್ಮ ಸಮಾಜಕ್ಕೂ ತೆರಿಪೋಡಂಚಿನ ಅನಿವಾರ್ಯತೆ ಉಂಟು. ಈ ಇಲ್ಲು ರಚನೆ ಎಂಚ ಏರ್ನನಕ್ಕೆ ಸಹಕಾರ ಉಂಡು ಪಣಪುಣೇನೆ ಬರೀ ಕಲಾವಿದನ ನೆಲೆಟ್ಟು ಉಮೇಶ್ ಪೂಜಾರಿ ಪಣೋಡಾಯನ ಆರ್ನ ಪಾತ್ರ ಯಾನ ಎನ್ನ ಧ್ವನಿಟ್ಟು ಪಣರುಳ್ಳೆ. ಕಟೀಲು ಕ್ಷೇತ್ರದ ಕಟೀಲು ಮೇಳಡು ವ್ಯವಸಾಯದ ಆರಂಭ ಮಲ್ತನಂಚಿನ ನಮ್ಮ ಪಟ್ಲ ಸತೀಶ್ ಶೆಟ್ಟಿ ಆರೋಗ್ಯ ಚಿಂತನೆ ಬತ್ತನ ದೇವಿನ ಪ್ರೇರಣೆ ಎನ್ನಿಗ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಪನ್ಪುನಂಜಿ ಪುದಾರ್ಡು ಕಟೀಲ್ ಕ್ಷೇತ್ರಡು ಒಂದು ಸಂಸ್ಥೆ ಉದಿಪನಾದಿ ಲೋಕಾರ್ಪಣೆ ಆಂಡೆ. ಉದ್ದೇಶ ಸ್ಪಷ್ಟ ಐತದೆ. ಅಸಹಾಯಕ ಸ್ಥಿತಿ ಪುಡಂಚಿನ ಕಲಾವಿದರ ಬದುಕು ಕೊಂಚ ಭದ್ರತೆ ಕೊರ್ಪುಣಂಚಿನ ಉದ್ದೇಶ ಒಂದು ಆ ಸಂಸ್ಥೆ ಆರಂಭ ಆಡೆ. ಮೇರೆ ಉಮೇಶ್ ಕೊಳಂಬೆ ಸಸೀತ್ ಮೇಳದ ಒಂಜಿ ಖ್ಯಾತ ಕಲಾವಿದೆ. ಬೇರೆ ಭಗವತಿ ಕ್ಷೇತ್ರ ಮಾತ್ಬೇಡಿ ಗುಳಿಗನ ಪಾತ್ರ ನಿರ್ವಹಣೆ ಮತ್ತೊಂದು ಜನಮಾನಸದು ಒಂಜಿ ಭಕ್ತಿದ ಭಾವನೆ ಪುಟ್ಟನಂಚಿನ ರೀತಿದ ನಟನೆ ಮಲ್ತದೆ ತಾನೊರಿ ಪ್ರಬುದ್ಧ ಕಲಾವಿದ ಬಂಡು ತೋಜಾಯಿನಾರೆ. ಆರ್ನ ಪರಿಸ್ಥಿತಿ ಆರ್ಥಿಕವಾದ ಪರಿಸ್ಥಿತಿ ಆತ ಎಂಟೆಜ್ಜಾಂಡೆ. ಕೊಳಂಬೆ ಬಂದ್ಬಿಡೊಂಜಿ ಊರು ಕಂದಾವರದಲ್ಪ ಬಜಿಪದಲ್ಪ ತೀರ್ತು ತೀರ ಒಂಜಿ ಜನಸಂಪರ್ಕ ಇಜ್ಜನ್ನ ಜಾಗಡ ಇಲ್ಲಿ ಇರ್ತದೆ. ಆದರೆ ಸತೀಶ್ ಶೆಟ್ಟರ ವಿನಂತಿ ಮಲ್ತೊಂಡರಿ ಏಕೊಂಜಿ ಇಲ್ಲ ಅವರನ್ನ ಈರ್ನ ಸಹಾಯ ಸಹಕಾರ ಬೋಡುದು. ಸತೀಶ್ ಶೆಟ್ಟರ್ ದಾಳ ತುಮುಕಿರ ಯೋಚನೆ ಮಾಡ್ತಿದ್ದೀರಿ. ತಕ್ಷಣ ಈ ಇಲ್ಲಿನ ಮಂಜೂರು ಮಾಡ್ತಾರೆ ಮಂಡದಿ ಮಂಜೂರು ಮಾಡ್ತೀರಿ. ಮಂಜೂರು ಮಾಡ್ತದ ಪೊರ್ತುಗು ಸತೀಶ್ ಶೆಟ್ಟರ್ ಇತ್ತ ಮುಲ್ಪಂಡೆ ಸಂತೋಷ ಸಂತೋಷ ಎದುರು ಈ ಇಲ್ಲಿನ ಪೂರ್ಣ ಜವಾಬ್ದಾರಿ ನೆಕ್ ಬೋಡಾಪುರಂಚಿನ ಆರ್ಥಿಕ ಖರ್ಚು ವೆಚ್ಚ ಉಂಡ ಐನು ಪಟ್ಲ ಫೌಂಡೇಶನ್ಗೆ ಆರು ಕೊರತು ಈ ಇಲ್ಲಿನ ಉಮೇಶ್ ಪೂಜಾರಿಗೆ ಇನಿ ಕೊರ್ಪಣ ಮೂಲಕ ಉಮೇಶ್ ಪೂಜಾರರ ಕಲಾ ಸೇವೆ ಇನಿಮುಟ್ಟ ಮಂತ್ರಿಗೆ ಭಗವತಿ ದೇವಿ ಸಂತೋಷ್ ಶೆಟ್ಟರ ಮೂಲಕ ಅತ್ತೆ ಪಟ್ಲ ಸತೀಶ್ ಶೆಟ್ಟರ ಮೂಲಕ ಇಲ್ಲಿನ ಕೊರತು ಇವ್ರನ್ನ ಬದುಕಿಗೆ ಭದ್ರತೆ ಎಂಕುಲ ಬೀರ ಉಳ್ಳ ಬಂದ್ಬಣಂಚಿನ ಶಕ್ತಿನಿ ದಿಂಜವನ ಕೆಲಸ ಮಾಡ್ತೀರಿ.
ಸಮಾಜದ ಬಡತನದ ನೇನು ಮಿತ್ತು ಕನ್ನಡಂದಾಂಡ ಶಿಕ್ಷಣಗೂ ನಮ್ಮ ನಮ್ಮ ಸೇವೆಯನ್ನು ಕೊಡು. ಗಂಚ ಸತೀಶಣ್ಣೆ ಮಸ್ತ್ ಜೋಕುಲ್ನ ಶಿಕ್ಷಣಕ್ಕೆ ಬೋಡಾದ ಕೆಲಸ ಮಲ್ತಿನಾರು. ಐಕ್ ದೇವರನ ಪರಿಪೂರ್ಣ ಅನುಗ್ರಹ ಆದ ಪಟ್ಲ ಯಕ್ಷ ಆರೋಗ್ಯ ಆ ಆರೋಗ್ಯ ನೆಟ್ಟು ಕೆಲಸ ಮಲ್ತಿನಾರು. ಮಾತೆಲ್ಲ ದೇವರು ಸಂತೋಷಡು ಸ್ವೀಕಾರ ಮಲ್ತದು ಇನಿ ನನಾಯ್ನಾತ್ ಶಕ್ತಿ ಕೊರ್ದು ಏರು ಈ ಕಲಾ ಮಾತೆನ ಸೇವೆ ಮಲ್ತೊಂದುಲ್ಲೆರ ಆ ಸೇವೆದ ಫಲವಾದ ಪಟ್ಲ ಸತೀಶಣ್ಣನ ಥ್ರೂ ಮುಖೇನ ಇನಿ ಪಟ್ಲ ಯಕ್ಷಾಶ್ರಯ ಯೋಜನೆ ಪ್ರಾರಂಭ ಆತಂಡು. ಆರ್ನ ಕನಸು ನೂದು ಇಲ್ಲ ಪಟ್ಲ ಯಕ್ಷಾಶ್ರಯ ಆವಡೊಂದು ಇಪ್ಪುನ ಒಂಜಿ ಮನಸ್ಸು ಆರು 5 ವರ್ಷದ ಪ್ರಾರಂಭ ಮಲ್ತೇರು. ಆಂಡ ಇತ್ತನೆ 26ನೇ ಒಂಜಿ ಪಟ್ಲ ಯಕ್ಷಾಶ್ರಯ ಆತಂಡು. ಅವು ನೂದು ಆ ಒಂಜಿ ಆರ್ನ ಕನಸು ನನಸಾದು ಅಂಚನೆ ದುಂಬು ಪೋದವು 1000 ಮುಟ್ಟ ಮುಟ್ಟಡಿ. ಇನಿ ಕಲಾ ಮಾತಿನ ಸೇವೆ ಮಲ್ತಿನೇಕ್ ಮಾತೆರ್ಲ ಏರು ಎಡ್ಡೆಡು ಭಕ್ತಿಡು ಆ ಸೇವೆ ಮಲ್ದೆರ ಐಕ್ ಎಡ್ಡೆ ಫಲನು ದೇವರು ಕೊರ್ಪೇರು ಪನ್ಪುನೇಕ್ ಇನಿತ ಕಲಾವಿದರಿಗೆ ತಿಕ್ಕುನಂಚಿನ ಒಂಜಿ ಗೌರವ ಈ ಒಂಜಿ ಯಕ್ಷಾಶ್ರಯ ಯೋಜನೆಲೆ ಒಂಜಿ ಸಾಕ್ಷಿಂದ ಪನೊಂದು ಇತ್ತಿನಕ್ಲಡ ಆರು ನಟದು ಇಜ್ಜಂದ ನಕ್ಲೆಗ್ ಪಟ್ಟುನಂಚಿನ ಆ ಕೆಲಸಗು ಕಲಾ ಮಾತೆಲ್ಲ ಆರು ನಮ್ಮನ ನಮ್ಮ ತುಳುನಾಡದ ಪೂರ ದೇವದೇವರ ಅನುಗ್ರಹ ಇಪ್ಪಡಿ ನಾನಾಯ್ನಾತ್ ಇಂಚಿನ ಸೇವೆಡು ಭಾಗವಹಿಸುವನಂಚಿನ ಶಕ್ತಿನ ಎಂಕ್ಲೆಗ್ ಕೊರಡಿ ನಿಕ್ಲ ಪೂರ ಆಶೀರ್ವಾದ ಎಂಕ್ಲೆ ಇಪ್ಪಡಿ ಪಣಂದು ಎನ್ನ ರಡ್ಡು ಪಾತ್ರೆ ಮುಗಿಪೆ. ಅಂಚನೆ ಈ ಇಲ್ಲಲ್ಲಿ ಇಪ್ಪುನ ಈ ನಮ್ಮ ಉಮೇಶ್ ಪೂಜಾರಿ ಕುಟುಂಬ ಮೊಕ್ಲೆಗ್ಲ ಎಡ್ಡೆ ರೀತಿಯ ಜೀವನ ದೇವರ ಅನುಗ್ರಹಿಸಡಿ, ಜೋಕ್ಲೆಗ್ಲ ಎಡ್ಡೆ ವಿದ್ಯಾಭ್ಯಾಸ ದುಮ್ಮದ ಎಡ್ಡೆ ಕೆಲಸಲಿಗೆ ಮಾತ ನಮ್ಮ ದೈವದೇವರನ ಸಂಪೂರ್ಣ ಅನುಗ್ರಹ ಇತ್ತೊಂದು ಸಮಾಜಡಕ್ಲೆ ಎಡ್ಡೆ ಒಂಜಿ ಕುಟುಂಬ ಅಂದ್ ಪನ್ಪುನಂಚಿನ ರೀತಿ ಬದುಕಡಿ ಪಣ್ಣದು ಎನ್ನ ರಡ್ಡು ಪಾತ್ರೆ.
ಉಡಲ್ ದಿಂಜಿದ ಹಾರೈಕೆ ಮಲ್ತೇರಿ ಸಂತೋಷಣ್ಣೆ ಮಲ್ಲ ಉದ್ಯಮಿಯಾರಿ ಬಂಟ್ವಾಳ ತಾಲೂಕುದಾರಿ ಶ್ರೀಮಾತಾ ಡೆವಲಪರ್ಸ್ ಪಡ್ಪಣವು ಆರ್ನ ಸಂಸ್ಥೆ ತಪ್ಪುದಾರಿ ಅಕಲು ಮೆಗ್ಗಿ ಬಲೆ ಎರಡು ಜನಲ ಮಲ್ಲ ಉದ್ಯಮಿಲಾದುಲ್ಲೇರಿ. ಎಡ್ಡೆ ಕೆಲಸ ಇಂಚಿನ ಮಲ್ಪುಣ ಶಕ್ತಿ ಮಾತೆರೆಗಳ ಮಾತೆರಡ ಸಂಪತ್ತು ಬೋಡಾಯ್ನ ತಿಪ್ಪು ಮನಸ್ಸು ಮಾತೆರೆಗಲಿ ಪೂಜಿ.
ಈ ಇಲ್ಲ ಒಂಜಿ ಕೊಡುಗೆ ಯಾರು ಕೊರತೆ ಇರುವಂಡದು ಹೆಂಗೆ ಗೊತ್ತಾಯ್ತು ಸತ್ಯವಾದ್ಲ ಇನ್ನಿಂಗುಳು ಬರ್ತದೆ. ಆವಡ ಪಟ್ಲ ಫೌಂಡೇಶನ್ ಭಾರಿ ಪೊರ್ಲುಡು ಕೆಲಸ ಮಲ್ತೊಂದುಂಡು. ನಮ್ಮ ಪಟ್ಲ ಸತೀಶ್ ಶೆಟ್ಟರ್ನ ವಾ ಒಂಜಿ ಅಪೇಕ್ಷೆ ಉಂಡ ಏರೇರೆಗ್ ಎಂಚಿನೆಂಚಿನ ಋಣಾನ ಉಂಡ ಅವೆನು ಕೊರಡು ಕೊರ್ಪೇರಾರು ಕೊರ್ಪೇರು ಪನ್ಪಿನ ಒಂಜಿ ಆಶೆಯುಡು ಮಾತೆರ್ಲ ಎತ್ತರವಾದ ಬುಲೆವಡು ಆ ಸಂಸಾರ ವೃದ್ಧಿಯಾದ ಪೇರ ನೀಳದ ಲೆಕ್ಕ ವೃದ್ಧಿ ಆವಡು ಪನ್ಪಿನ ಒಂಜಿ ಆಶಯದ ಪಾತೆರ ಪನ್ನೊಂದು ಮಾತೆರೆಗ್ಲ ಶ್ರೇಯಸ್ಸಾವಡು ಪಣದ ಪ್ರಾರ್ಥನೆ. ವಂದನೆ.
ಮಸ್ತ್ ಖುಷಿಯ ನಿಂಕ್ ದೇವನ ಕನಮನಸ್ಸು ಎನ್ನಂದಿನ ಮಾತಾಣೆಂಕ್ ದೇಪಂಡ ಇರುವ ವರ್ಷದಿಂಚಿ ಯಾನು ಒಂಜಿ ಇಲ್ಲ ಓಡು ಇಲ್ಲ ಓಡು ಒಂದು ಬಾರಿ ಆಸೆ ಬತ್ತುಣುತ್ತೆ. ಅಂಚನೆ ಸರಪಡೆ ಅಶೋಕ್ ಶೆಟ್ಟಡ ಬಂಡೆ ಬಾರಿ ಬಂಗೋಡುಳ್ಳ ಯಾನು ಆ ಗುಂಡಿ ಜಪ್ಪುನಾಂಡ 200-300 ರೂಪಾಯಿ ರಿಕ್ಷಾ ಅಂತ ಕೊರೊಂದು ಪೋಡು ಇಜ ನಡತೊಂದು ಪೋನಾಗ ತರೆ ತಿರ್ಗೊಂಡಿಲ್ಲಡೆ ಅರೆ ನಾ ಬೇಜಾರು ಪಂಡೇರು ಇದಾಲ ಮಡ್ಡೆ ಪೆಚ್ಚ ಮಲ್ಪೊಡ್ಚಿ ಆ ನಾರಡ ಪಾತೇರು ಎಂಕ್ ಪಾತೇರ ಮೇರಡ ಧೈರ್ಯ ದಾಯ ಪಂಡ ಎಂಕ್ ಪೋಡಿಗೆ ಜಾಸ್ತಿ ದಾದ ಪನ್ಪೇರದ ಅನ್ನ ಅಂತ ಅಂಚ ಧೈರ್ಯಡು ಆರು ಈ ಪೋಡರ್ಚಿ ಯಾನ್ ಪನ್ಪೆ ಪಂಡೇರು ಅರೇ ಬರೆದು ಕೊರ್ನಾರು ಮಸ್ತ್ ಖುಷಿ ಅನ್ಬಕ್ಕ ಎಂಕನ ಭಾಗವತ್ತೇರು ಡಾಕ್ಟ್ರ್ ಆರ್ಲ ಎಂಕ್ ಮಸ್ತ್ ಮಲ್ದೇರು ದಾಲ ಮಂಡೆ ಬೆಚ್ಚ ಪೊಡ್ಚಿ ಈರು ಯಾನ್ ಆರಡ ಪಾತೇರು ಖಂಡಿತ ಇರಗಿಲ್ಲ ಪುಣಂದು ಮಕ್ಕಳನ್ನ ಪಾತೇರ ಬಾರಿ ಖುಷಿ ಎಂಕ್ ಅವೇ ಆಸೆ ಇತ್ತಿನ ಇಡೆ ಮುಟ್ಟ ಮಕ್ಕಳು ಮತ್ತ ಎತ್ತದು ದೇವರನ ದಯಟು ಮೇರ್ನ ಆಶೀರ್ವಾದಡು ಖಂಡಿತ ಎಂಕ್ ಇಡೆ ಮುಟ್ಟ ಇಂತಿನ ಒಂಜಿ ಕಣ್ಣು ಮನಸ್ಸುಡು ಎನ್ನಂದಿನ ಆಂಡ್ ಅಂದೇ ಎಂಕ್ ಆಸೆ.
ಮನಸ್ಸುಡೆ ಮಸ್ತ್ ಭಾವನೆಲು ಉಂಡು ಐನು ವ್ಯಕ್ತಪಡಿಸಾರೆ ಸಾಧ್ಯ ಇಜ್ಜಂದೆ ರಡ್ಡೆ ಪಾತ್ರಡು ಪಟ್ಲ ಸತೀಶ್ ಶೆಟ್ಟರ್ನ ಒಂಜಿ ಋಣ ಎಂಕುಂಡು ಪನ್ಪುನಂಚಿನ ಆ ರೀತಿದ ಒಂಜಿ ಧ್ವನಿನ ಕೊರಿಯರು ಉಮೇಶ್ ಪೂಜಾರ್. ಸತೀಶ್ ಶೆಟ್ಟರ್ನ ನನಜು ವಿಶೇಷತೆ ದಾದ ಪಂಡ ಸಸೀತ್ಲು ಮೇಳಗಳ ಸತೀಶ್ ಶೆಟ್ಟರ್ಗಳು ಮುಟ್ಟದ ಬಾಂಧವ್ಯ ಉಂಡು. ಆರು ಹೊಸ ಮೇಳ ಪಾವಂಜ ಮೇಳ ಮಲ್ಪುಣಗ ಆರೆಗೆ ಸಸೀತ್ಲು ಮೇಳದ ಕೆಲವು ಕಲಾವಿದರು ಬೋಡಿತ್ತದು. ಆರು ಪಣ್ಣ ಪಾತ್ರ ಒಂಜಿ ಸಸೀತ್ಲು ಮೇಳದ ಕಲಾವಿದರಿನ ಯಾನ್ ಏರೆಲ್ಲ ದೆತ್ತೊಂಜಿ ದಯಬಂಡ ಯಾನೈಕ್ ದ್ರೋಹ ಮಲ್ತಲೆ ಕಾಪುನು ಅಡಿಗೆನ್ನ ಭಕ್ತಿ ಭಾವನೆ ಏಪಲುಂಡು ಎನ್ನ ಸ್ವಂತ ಮೇಳದ ಲೆಕ್ಕನೆ ಎನ್ನಿದೆ ಯಾನ ಸಸೀತ್ಲು ಮೇಳಲ್ಲ ತೂವೊಂದುಲ್ಲೆ ಪಂಡದ ಆರ್ನ ಪಟ್ಟದ ಶಿಷ್ಯ ಪ್ರಖ್ಯಾತ ಶೆಟ್ಟಿ ಭಾಗತಿರಲ್ಲ ಮೇಳಗು ನಿರಂತರವಾದ ಭಾಗವತಿಗೆ ಕೊರಿಯರು. ಪಟ್ಲ ಸತೀಶ್ ಶೆಟ್ಟರು ವಾ ಪೊರ್ತುಗಳ ಮೇಳದೊಂಜಿ ಹಿತೈಷಿಯಾದ ಪಿರಾವುಡು ಇತ್ತಿರದ ಆ ಶಕ್ತಿ ಆ ಮೇಳಗಳು ಉಂಡು. ಉಮೇಶ್ ಪೂಜಾರಿ ಆರ್ನ ಆಸೆ ನೆರವೇರಿಸಾಯರಿ. ಅಂಚನೆ ಕರಿಸರ್ತಿ ಒಂಜಿ ರಡ್ಡು ಒಂಜಿ ತಿಂಗಳು ದುಂಬು ನನಜೆಂಕಲ ಸಸಿತ್ ಮೇಳದ ಗುಡ್ಡಪ್ಪ ಸುವರ್ಣ ಪಂಜ ಆರೆಗೊಂಜಿ ಇಲ್ಲು ಇಂಚನೆ ಕೊರಿಯರಿ. ಸುಮಾರು ಜನಕ್ಕೂ ಇಲ್ಲು ದುರಸ್ತಿ ಮಲ್ಪರೆ ದುಡ್ಡುದ ಸಹಾಯ, ಜೋಕಲಿಗೆ ವಿದ್ಯಾರ್ಥಿ ವೇತನ ಇಂಚಿನ ಮಾತ ಕೊರ್ಪುನ ಮೂಲಕ ಕಲಾವಿದರಿಗೊಂಜಿ ಆಶಾ ಜ್ಯೋತಿ ಆದಿ ಬದುಕಡೊಂಜಿ ಭದ್ರತೆ ಕೊರ್ಪುನ ಒಂಜಿ ವ್ಯಕ್ತಿ ಉಲ್ಲೇರು, ಒಂಜಿ ಸಂಘಟನೆ ಪಿರವುಡು ಉಂಡು ಪಡ್ಪುನಂಚಿನ ಒಂಜಿ ನೆಮ್ಮದಿ ಕೊರ್ನಂಚಿನ ಸತೀಶ್ ಶೆಟ್ಟರಿಗೆ ನಾನಾ ಸಾವಿರ ಸಾವಿರ ಕೈಟೆಂಗುಲು ನಮಸ್ಕಾರಡು ಕಲಾವಿದರ ಅದು ಕೊರಡಾಪುಡು. ಕಲಾವಿದರು ನಿಜವಾದ ಪುಣ್ಯಾತ್ಮರು, ಈ ಕಾಲದ ಕಲಾವಿದರು ಪುಣ್ಯಾತ್ಮರು. ದುಮ್ಮಪುರ ಮೇಳದ ಯಜಮಾನನ ಶೋಷಣೆಗೆ ಒಳಗಾದಿತ್ತೇರೆ. ದನಿ ಕೊರ್ನ ಸಂಬಳ ಈತನ ಅಂದು ಕೇಂದ್ರ ಈತಲ ಕೊರ್ಪುಜಿಂದ ಬಂಡ ದಾನ ಮಲ್ಪ ಅಂದು ಕೇಂದ್ರ ಜನ ಪೊರ್ತಿತ್ತೇನೆ. ಅಣ್ಣ ಈ ಅಂಚತ್ತಿ ಕಲಾವಿದಾಗ ನ್ಯಾಯ ಕೊರ್ಪುಣ ಸಮಾಜ ಪಿರವಡುಂಡು, ಕಲಾವಿದಾಗ ಶಕ್ತಿ ಕೊರ್ಪುಣಂಚಿನ ವ್ಯವಸ್ಥೆ ಸಮಾಜಡುಂಡು. ಇಂಚಿನ ಒಂಜಿ Yakshadhruva Patla ಫೌಂಡೇಶನ್ ಸತೀಶ್ ಶೆಟ್ಟಿ ಗಣ್ಯ ವ್ಯಕ್ತಿಲಕಲು ಇನಿ ಕಲಾವಿದರನ ನೋವು ನಲಿವು ತಕ್ಷಣ ಸ್ಪಂದಿಸೋಣ. ಯಾನು ಕೇಣಬೆ ತೂಕ ಒಂಜಿ ವರ್ಷ ಕರಿಯಡೆ 2 ವರ್ಷ ಕರಿಯಡೆ ಮಣ್ಮಣತ್ತೆ ತಕ್ಷಣ ಸ್ಪಂದಿಸೋಣ ಜನ ಗುಣ ಸತೀಶ್ ಶೆಟ್ಟರೆ ಬರೋದಾಂಡ ಆರನೇ ಪುಣಂಜನ ವಿಶಿಷ್ಟವಾದ ಸಾಧನೆ, ದೈವ ಪ್ರೇರಣೆ, ಆರ ಆರಾಧನೆ ಮಲ್ಪುಣಂಚಿನ ಶಕ್ತಿಲ್ನ ಉಪಾಸನೆನೇ ಆರು ಈ ರೀತಿದೊಂಜಿ ಶಕ್ತಿ ಕೊಡ್ತಿರ್ಬಣ್ಣ ನಮ್ಮ ಈ ಸಂದರ್ಭ ಇನ್ನೊಂದು ನನ್ನ ಮಾತೆರ್ಡಲ ವಿನಂತಿ ಮಲ್ತೊಂದುಲ್ಲೆ. ದಯದೀದು ಸತೀಶ್ ಶೆಟ್ರಿ ಎರಡು ಪಾತ್ರದ ಉಮೇಶ್ ಪೂಜಾರಿ ಒಂಜಿ ಮನಸ್ಸು ಸಂತೋಷ ಅವಡು. ಸತೀಶ್ ಶೆಟ್ರನ ಒಂಜಿ ಆಶೀರ್ವಾದ ಬೋಡುದು ಮಂಡ ಆರು ಏಪಲ ಪಂಡೊಂದುಲ್ಲೇರಿ. ಸತೀಶ್ ಅಣ್ಣ ಈ ರೆಂಕೊಂಜಿ ಆಶೀರ್ವಾದ ಮಲ್ಪಡು, ಈ ಫಲ್ನ ಅಶೋಕ ಅಣ್ಣ ಎಂಡ ದಿನೋಲ ಪಂಡೊಂದುಲ್ಲೇರಿ. ಅಂಚಾದ ಒಂಜಿ ಆಶೀರ್ವಾದ ರೂಪದ ಪಾತ್ರಲ್ಲ ಆರಿಗೆ ಒಂಜಿ ಭರವಸೆಲ್ಲ.
ಇಲ್ಲ ಅವರ ಒಂದು ಸಂಕಲ್ಪ ಇತ್ತು. ಈಗಿನ ಯೋಜನೆ ಪ್ರಕಾರವಾದ ಒಂಜಿ ಇಲ್ಲು ಪೂರ ಅವಳ ಪೊರ್ಲುದ ಇಲ್ಲು ನಮ್ಮ ಆ ಕನಸುಡು ಎಂಚ ಚಿಂತನೆ ಮಾಡ್ತು ಆ ರೀತಿಯ ಪೊರ್ಲುದ ಇಲ್ಲು ಪೂರ ವಾಸ್ತು ಪ್ರಕಾರವಾದ ನಿರ್ಮಾಣ ಮತ್ತು ಕೊಡ್ತದೆ. ಅಂಚಾದ ಪುನಗ ಒಂಜಿ ಇಲ್ಲು ತೃಪ್ತಿ ಅಂಡ ಒಂಜಿ ಸಂಸಾರ ತೃಪ್ತಿ ಆಯ್ಲಕನೆ ನಮ್ಮ ಜೀವನ ತೃಪ್ತಿ ಆಯ್ಲಕನೆ ಅಂಚಿತ್ತಿನ ತೃಪ್ತಿ ಮಲ್ತಿನಂಚಿನ ಆ ಒಂಜಿ ಯೋಗ ಭಾಗ್ಯ ಪೂರ ನಿಕ್ಲೆಗ್ ಅಂಚಾದ ಪುನಗ ಮಲ್ತಿಂಚಿ ಸತ್ಕರ್ಮ ಪೂರ ದೇವರು ಚಿತ್ತಗ ಸ್ವೀಕಾರ ಅಂತದ್ದು ಆಕ್ಲೆಗ್ಲ ಈ ಇಲ್ಲಡು ತಂಪಾಯಿನ ನೆಲದಿಕ್ಕಡು ನಿಕ್ಲೆಂಚಿನ ನಮ್ಮ ಭವಿಷ್ಯತ್ತಿಗೆ ಮಲ್ಪಿಂಚಿ ಕೆಲಸಕ್ಕೂ ದೇವರ ಎಡ್ಡೆ ರೀತಿಯ ಸಹಾಯನ ಅನುಗ್ರಹ ಕೂಡ ಅನುಗ್ರಹಿಸಾಡುವುದು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಮಂಗಲೋತ್ತರಿ ಶ್ರೇಯಾಮಿ ವೃದ್ಧಿರಸ್ತು.
ಇನಿ ಮಲ್ಲ ದಾನಿಯಾದ ಈ ಇಲ್ಲದ ಕೊಡುಗೆ ದಾನಿ ಸಂತೋಷ್ ಕುಮಾರ್ ಶೆಟ್ಟರ್ ನಮ್ಮೊಟ್ಟಿಗೆ ನಮ್ಮ ಫೌಂಡೇಶನ್ ದೊಟ್ಟಿಗೆ ನಿರಂತರ ಇಪ್ಪನ ಚಿತ್ರನಂಜಿ ವ್ಯಕ್ತಿ. ಈ ಇಲ್ಲದ ಕೊಡುಗೆಗೆ ಬೋಡದು ಆರೆಣ್ಣ ನಿಮ್ಮ ಮಾತೆರಲ ಪರವಾದ ಯಾನ ಅಭಿನಂದನೆ ಕೋರೊಂದುಲ್ಲೆ. ಉಮೇಶ್ ಪೂಜಾರ್ಲನ ಇಡೀ ಕುಟುಂಬದಕ್ಲೆ, ಮೇಳದ ದನಿ ದಯಣ್ಣ, ಅಧ್ಯಕ್ಷರಾಯಿನ ವಾಮನಣ್ಣ ಎಂಗಲ್ನ ಫೌಂಡೇಶನ್ the ಪ್ರತಿಯೊಂಜಿ ಖಾಲಿ ಫೌಂಡೇಶನ್ ಆಯಿ ಬುಕ್ಕತ್ತು ಯಾನ್ ಕಟೀಲಿ ಮೇಳಗ ಸೇರ್ ನಡೆದ ಬುಕ್ಕ ಎನ್ನ ಹಿತೈಷಿಯಾದ ಎನ್ನ ಪ್ರತಿಯೊಂಜಿ ಆಗು ಹೋಗೋಡು ಭಾಗ್ಯ అయిన ಚಿತ್ರನ ಇಂಗ ಮಾರ್ಗದರ್ಶನ ಕೊರ್ಪುನ ಚಿತ್ರ ಎನ್ನ ಹಿರಿಯ ವ್ಯಕ್ತಿ ರಾಜೀವ ಪೂಜಾರ್ಲು ಕೈಕೆಂಬದರೆ. ಲೋಕೇಶ್ ಭರಣಿ ಪೊಳಲಿ ಘಟಕದ ನಿಖಿಲ್ ಮಾತಿರ್ಲ ನಮ್ಮ ಯಕ್ಷಧ್ರುವ ಯಕ್ಷಧ್ರುವ ಅಂದ ಪನ್ಪ ಆ ಯಕ್ಷಧ್ರುವ ಪುದರ್ನ ಇಂಕ ಕೊರ್ತನಾರು ಲೋಕೇಶ್ ಭರಣಿ. ಅವು ಏನಕ್ಕೆ ಶಾಶ್ವತವಾದ ಎಂಕ್ ಒರಿದುಂಡು. ಅತೊಟ್ಟಿಗೆ ಕಟೀಲೆ ಎಕ್ಕಾರದ ಘಟಕದ ಮುಖ್ಯಸ್ಥರೈನ ರಾಜೇಂದ್ರ ಎಕ್ಕಾರ್ರೆ, ಹಿರಿಯರೈನ ಸರಪಾಡಿ ಅಶೋಕ್ ಶೆಟ್ರೆ, ಉಮೇಶ್ ಪೂಜಾರ್ಲು. ನಂಗೆ ಗೊತ್ತುಂಡು ಗುಳಿಗನ ಪಾತ್ರಗೆ ಒಂಜಿ ಮೆರುಗು ಕೊರ್ನಾರು. ಆಕ್ಚುಲಿ ಶಿವದೂತೆ ಗುಳಿಗೆ ಇನಿ ನಾಟಕ ಬಾರಿ ಫೇಮಸ್ ಇತ್ತನ್ನಾಡಲ ಅದಕ್ಕೆ ಪ್ರೇರಣೆ ಭಗವತಿ ಕ್ಷೇತ್ರದ ಗುಳಿಗನ ಆ ಭಗವತಿ ಕ್ಷೇತ್ರ ಮಾತ್ಮೆದ ಅಂದ್ ಯಾನ್ ಪಂಡ್ರೆ ಸಂತೋಷ ಪಡೆಯುವುದಿಲ್ಲ. ಗುಳಿಗನ ಪಾತ್ರಗೆ ಏರೆಂದು ಕೆಂಡ ಅವು ಉಮೇಶ್ ಪೂಜಾರ್ಲಿ ಪಂಡ ಐನ ಆಯ್ತ ಒಂದು ಚಿತ್ರಣನ ಆನಮನೆ ಮಲ್ತು ಮಾಡಿದೇವಾರು. ಅವು ಇನಿಕ್ಕಲ ಬುಕ್ಕರಿಗೆ ಮಲ್ಪೆರ ಐನ ಅವಂದಿಜ್ಜಿ. ಯಾನ್ ಯಕ್ಷಗಾನಗ ಸೇರ್ನ ಸಂದರ್ಭಡೆ ಆರ ಯಕ್ಷಗಾನದ ಮಲ್ಲ ಕಲಾವಿದೆ. ಐತೊಟ್ಟಿಗೆ ಖಾಲಿ ಯಕ್ಷಗಾನದ ಕಲಾವಿದರಿಗೆ ಜೀವನ ನಡಪುಡ್ರೆ ಕಷ್ಟ. ಅದು ರಾಘವದಾಸರನೊಟ್ಟಿಗೆ ಡ್ರೆಸ್ ಬೆಲೆ ಮಲ್ತು ನಿಂತಾರೆ ಆ ಟೈಮ್ ಮಾಡಿ. ನಾನು ಕಣ್ಣಾರೆ ತೂಯಿನೆ ಯಾನ್ ಮರಿಯಲಡು ರಾಘವದಾಸರ ನಡೆ ಅಲ್ಪ ಎಂಕ್ಲು ಪೋಂದಿಪ್ಪನ ಟೈಮ್ ಉಡ್ಲ ಅಲ್ಪ ಡ್ರೆಸ್ ಬೇಲೆ ಮಲ್ತೊಂದು ಮಣಿ ಸಾಮಾನ್ದ ಬೇಲೆ ಮಲ್ತೊಂದು ಈ ಜೋಕ್ಲಿನ ಮೊತ್ತ ಸಾಂಕದಿರಿ. ಕೊಳಂಬೇಡಿ ಅಶೋಕನೆ ಪಂಡೆರೈನೆ ಎಂಚಾರ ಪರಿಸ್ಥಿತಿ ಇತ್ತನೆ ಬಂಡದು. ಬಾರಿ ಬಂಗದ ಜೀವನ, ಸ್ವಾಭಿಮಾನದ ಜೀವನ. ಒರಿಯಡ ಕೇಂದ್ರದ ಗೊತ್ತುಜ್ಜಿ, ಕೇಂದ್ರ ತೀರಂದತ್ತೆ ಕೇಂದ್ರದ ಗೊತ್ತುಜ್ಜಿ. ಏತೋ ಕಷ್ಟನ ಎಂಚಿನ ಕಷ್ಟ ಇತ್ತನಾಡಲ ಐನ ಆರ್ನ ಉಲಯೇ ದೀದು ಮರುಗೊಂದಿತ್ತನಾರು. ಅರ ಸ್ವಭಾವನೆ ಅಂಚಿತ್ತನ. ಒವೇ ಒಂಜಿ ದುಶ್ಚಟಕ್ಕೆ ದುರಭ್ಯಾಸಕ್ಕೆ ಬಲಿಯೈನಾರತ್ತೆ ಒಂಜಿ ಬಾಳೆನೆ ಎಡ್ಡೆ ರೀತಿಡಿ ಕಲ್ಪ ಒಂದೊಳ್ಳೆರಿ. ಅಂಜನಲ್ಪ ಸಸಿತ್ಲ ಮೇಳದ ಪರವಾದ ಅಶೋಕ್ ಅಣ್ಣನ ತ್ರೂಟ ಬತ್ತಿಪ್ನಾಗೆ ಮನ್ಪಲೆ ಉಮೇಶ್ ಅಣ್ಣನ ಅಯ್ಯೋ ಗುಳಿಗನ ಪಾತ್ರ ಇಡೀ ಮಾತಿರಲ ಇಡೀ ಸಮಾಜ ನಮ್ಮ ಖುಷಿ ಪಡೆಯೊಂದಿಲ್ಲ. ಅರ ವೇಷ ತೂದು ಅರ ವೇಷಗೆ ಬಡದು ಏತೋ ಆಟ ಬುಕ್ಕ ಒಂದುಂಡು. ಅಂಚಿನಲ್ಪ ಏತೋ ಅಭಿಮಾನಿಲು ಚಪ್ಪಾಳೆ ತಟ್ಟದು ಅರೆನೆ ಮೆಚ್ಚುಗೆ ಕೊರದು ಹೋಪೇರು. ಆರೆಗೊಂಜಿ ಕುಲ್ಲಿರ ಇಲ್ಲಿಜ್ಜಿಂದ ಪಂಡ ಅವ ಕಲಾವಿದನ ಸ್ಥಿತಿ ಇಂಜಿನ ನಮ್ಮಂದಿನ ಯೋಚನೆ ಮನ್ಪೋಡು. ಅಂಚಿನಲ್ಪ ನಾಲ ದುಂಪಿರ ತೂವಡ್ಚಿ ಇಲ್ಲದ ಕೆಲಸ ಸ್ಟಾರ್ಟ್ ಮನ್ಪುಲೆ. ನಮ್ಮ ಫೌಂಡೇಶನ್ ಉಂಡದ ಬಂಡೆ ನಮ್ಮ ಫೌಂಡೇಶನ್ ಭಾಗ್ಯನ ಮಾತ ಬಂಧುಲು ಸಹಕಾರ ಮಲ್ತೀರಿ. ಐಕ್ ದುಂಬತ್ತಾದ ಈ ಇಲ್ಲದ ಕೊಡಕವ್ರನ್ನ ಸಂತೋಷ್ ಕುಮಾರ್ ಶೆಟ್ರಿ ಉಮೇಶ್ ಅಣ್ಣ ಇಲ್ಲದ ವ್ಯವಸ್ಥೆ ಯಾನ್ ತೂಪೇನು ಬಂಡಿರಿ. ಅಂಚಾದ ಇನಿಕ್ ಈಡೆ ಬತ್ತದ ಹೊಂತುಡು ಉಮೇಶ್ ಅಣ್ಣ ಎಂಚಾಣ ಖುಷಿ ಅಣ್ಣ. ನಿಖಲ್ನ ಈ ಪ್ರೀತಿ ಪೂರಕನ ಆಶೀರ್ವಾದನೇ ಇಂಕ್ಲಿಗೆ ಶ್ರೀರಕ್ಷೆ. ತುಗ ಯಾನು ರಡ್ಡು ಪಾತ್ರ ಬುಕ್ಕ ಬಂತ ಈ ಬಾಲೆ ಇಂಚ್ ಈ ಒಂಜಿ ರಡ್ಡು ಪಾತ್ರ ಪಂದ್ ನಿಕ್ ಎಂಚಾಣ ಖುಷಿ ಅಣ್ಣ.
ಮಸ್ತ್ ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್. ಆ್ಯಕ್ಚುಲಿ ಇಂದು ಪ್ಲೇ ಪಂಡ ಜಾಗ ಒಂದು ಮಸ್ತ್ ಸಮಯ ಆದಿತ್ತುಂಡು. ಇಲ್ಲು ಕಟ್ಟರೆ ಮಸ್ತ್ ಬಂಗ ಬರೊಂದಿತ್ತೆರ್, ಎಂಚ ಇಲ್ಲು ಕಟ್ಟುನು, ಕಾಸಿಜ್ಜಿ ಎಂಚ ಮತ ಎನ್ನೊಂದಿತ್ತೆರ್. ಕಡೆಕ್ಲ ಇರ್ನ ಸಪೋರ್ಟ್ ಆದ್ರೆ ಇಲ್ಲು ಕಟ್ಟೆಯ ಮಸ್ತ್ ಖುಷಿ ಆವೊಂದುಂಡು, ಕನ ನನಸಾಯ್ಲಕ ಆವೊಂದುಂಡು.
ಒಂದುಲೆ ನೆಡ್ದು ಲಿತ್ತದ ನಂಗೆ ಆಶೀರ್ವಾದ ದಾದ ಬೋರ್ಡ್ ಬಲ್ಲೆ. ಈ ಇಂಚಿನ ಬಂಧುಲ್ನ ಪ್ರೀತಿ ಬುಕ್ಕಿನ ಹೃದಯದಿಂಜಿನ ಆಶೀರ್ವಾದನೇ ನಂಗೆ ಹೂ ಮನ್ಪೆರ್ಲ ನಂಗೆ ಸಹಕಾರ. ಐಕೆ ಈ ಫೌಂಡೇಶನ್ ಕೊಡದ ನಿತ್ಯ ನಿರಂತರ ಬೆನಪುಣ್ಣ ಚಿತ್ರ ಮಾತ ಸರಪಾಡಿ ಅಶೋಕಣ್ಣಿ ರಾಜವಣ್ಣ ಲೋಕೇಶ್ ಅವಡು ಇಡೀ ಬಂಧುಲು ಐತೊಟ್ಟಿಗೆ ಇಂಚಿನ ಮಹಾದಾನಿಲು ಆಕೆಲ ತಿಕ್ಕಿ ನಡೆದವರ ಒಂದು ಮಾತ ಸಾಧ್ಯತೆ ಆತಂಡು. ಯಾನ ಕೇಳಂದೇನೆ ಇದ ಕೂಡ ರಾಜೇಶ್ ಒಂಜಿ ಬುದರ ಬಂಡಿರು ಅಲ್ಪ ಏತೋ ವರ್ಷ ಕಟೀಲು ಮೇಲೆ ತಿರುಗಾಟ ಮಂತ್ರ ಚಿತ್ರನ ಸರಪಾಡಿದ ಒಂಜಿ ವ್ಯಕ್ತಿ ಕೊರಗಪ್ಪ ಪೂಜಾರುಲೊಂದು ಮಸ್ತ್ ವರ್ಷ ಮಲ್ತೊಂದುಲ್ಲೇರಿ ಕೆಲಸ ಆರೆಗಿಲ್ಲ ಕುಳ್ಳೇರಿ ಇಲ್ಲಿಜ್ಜಿ ಅರ್ಧೋಡು ಕಟ್ಟದೆ ಅರ್ಧೋಡು ಉಂಡವು ಅಂಚ ಬತ್ತ ನಮ್ಮಡ ಅಪ್ಲಿಕೇಶನ್ ಕೊರಿಯರಿ ಆಯ್ತಾ. ದುಮ್ರಾನಿ ರಾಜೇಶ್ ಬಂಡರಿ ಯಾನ ಅಯೋಧ್ಯೆಡಿ ಎಂಕೊಂಜಿ ಪ್ರೇರಣೆ ಆಗ್ತದೆ ಒಂಜಿ ಪಾಪದಕ್ಲೆ ಒಂಜಿ ಇಲ್ಲು ಕಟ್ಟದು ಕೊರಡು ಸತೀಶಣ್ಣ ಆಯ್ನ ಈರ್ನ ತ್ರೂಟೆ ಮನ್ಪ ಏರಿಗೆ ಬುಡ್ಡಲ ಮನ್ಪಲ ಎನ್ನ ಪುತರದೊಂಜಿ ಇಲ್ಲಿ ಪಡ ಬಂಡಿರಿ. ಯಾನ ಬಂಡ ಈರ್ನನೇ ಕ್ಷೇತ್ರದ ಒಂಜಿ ಕೊರಗಪ್ಪ ಪೂಜಾರುಲ್ಲೇರಿ ಈರ್ನ ಪುದರ್ದ ಇಲ್ಲಿ ಆರೆಗೆ ಕೊರ್ಕ ಆ ದುಡ್ಡುನು ಆರೆಗೆ 5 ಲಕ್ಷ ರೂಪಾಯಿ ಮೊತ್ತನ ಐನು ಪುರ್ಲುಡು ಆರೆಗೆ ಒಂಜಿ ಇಲ್ಲು ಕಟ್ಟದು ಕೊರ್ಕ ಅಂದ್ ಇಂಚಿನ ದಾನಿಲು ಕೇನಂದೆ ಬರ್ಪೇರಿ. ಇತ ಉಡುಪಿದ ಒಂಜಿ ಪ್ರಸ್ತಾಪನೆ ಮಾಡ್ತೀರಿ ML Samagiri ನಂಗೆ ಗೊತ್ತು ಸಾಮಗಮನತನ ಯಕ್ಷಗಾನಕ್ಕೆ ಮಲ್ಲ ಕೊಡುಗೆ ಕೊರ್ನಾರು. ಅರ್ಧ ಎಕರೆ ಜಾಗಿನ ನಮ್ಮ ಫೌಂಡೇಶನ್ಗೆ ಕಲಾವಿದರಿಗೆ ಬರೋದು ದಾನ ಕೊರಿಯೇರಿ ನಮ್ಮ ಮಿತ್ರ ಅಭಿಮಾನಡು ವಿಶ್ವಾಸಡು. ಆ ಅರ್ಧ ಎಕರೆ ಜಾಗೆಡೆ ಸುಮಾರು ಇರುವ ಇಲ್ಲನ ಎನ್ನ ಅಮೆರಿಕದ ಒಂಜಿ ಎನ್ನ ಮಲ್ಲ ಅಭಿಮಾನಿ ಪಾವಂಜೆ ಕ್ಷೇತ್ರದ ಮಲ್ಲ ಭಕ್ತಿ ಶಾರದಾ ಪ್ರಸಾದ್ ಎಂದು ಪನ್ಪುನಾರು ಒಂಜಿ 2 ಕೋಟಿ ರೂಪಾಯಿ ವೆಚ್ಚಡ ಆರು ಒರಿಯೇ ಆ ಇರುವ ಇಲ್ಲನ್ನ ಆರೆ ಕಟ್ಟದ ಕೊರೊಂದುಲೆ. ನಮ್ಮ ಮಾತ ಕಲಾವಿದರಿಗೆ ಸಾಕಾರ ಆರೋಗ್ಯ ಯಕ್ಷಗಾನ ಪಂಡ ಕಲಾವಿದರಿಗೆ ಏರ್ದು ಪಂಡ ಆರೋಗ್ಯ ಗೊತ್ತುಜ್ಜಿ ಅಕಲಿಗೆ ವಿಶ್ವಾಸ ಇಂಜಿನ ಎನ್ನ ಮಿತ್ತು ಆ ಪ್ರೀತಿದಾದ ನಮ್ಮ ಮಿತ್ತು. ಈ ಮಧ್ಯಂತರ ಈ ಅರ್ಚಕರನ ಬೇಲೆ ಏನುಂಡತೆ ಒಂಜಿ ಪೂಜೆ ಅರ್ಚಕರ ನಾವು ಮನ್ಪ್ರಭ ಅರ್ಚಕರ ಪೂಜೆ ಮಲ್ಪೇರಿ ಭಕ್ತಾದಿಗಳೇನು ಸ್ವೀಕಾರ ಮನ್ಪೇರಿ ಅರ್ಚಕರ ಪ್ರಾರ್ಥನೆ ಮನ್ಪೇರಿ. ಅಂಚ ಈ ಮಧ್ಯವರ್ತಿನ ಕೆಲಸನ ದೇವಿರಿ ಎಂಕು ಒದಗಿಸದಿರಿ ಒರಿಯರಿನ ನೇಮಕ ಮನ್ಪೇರಿ ಅಶೋಕ್ ಮಾಮ ಬಲ್ನೆಕ. ಅಂಚ ಅದ ಕಟೀಲ್ ದಪ್ಪೆಲ್ಲ ಆ ಸುಬ್ರಹ್ಮಣ್ಯಲ ಕಲಾವಿದರನ್ನ ಸೇವೆ ಮನ್ಪೇರೆ ಎನ್ನ ನೇಮಕ ಮಲ್ತಿರಂದು ಯಾನು ಎನ್ನೊಂದುಲ್ಲೆ. ಅಂಚದ ಆ ಶಕ್ತಿನ ಎಂಕ್ ಇಂಚಿನ ಅಭಿಮಾನಿ ಬಂಧುಲು ಇತ್ತನಾಡಲ್ಲ ಎನ್ನ ಸ್ವಾರ್ಥಾಗಿ ಐನ್ ಯಾನು ಯೂಸ್ ಮಂತೊಂದಿಜ್ಜಿ ಸ್ವಾರ್ಥಾಗಿ ಯೂಸ್ ಮಂತೊಂದಿಲ್ಲೆ ಒಯ್ನಿಕೆಂಡ ಅಕಲ ಪ್ರೀತಿನ ಮಾತ್ರ ಆ ಪ್ರೀತಿ ಅಭಿಮಾನ ಅವು ಎನ್ನ ಯಾನು ಹೆಮ್ಮೆಡೆ ಪಡೆಯೊಂದಿಲ್ಲೆ. ಬಾಕಿ ಮಾತಲ ಸರ್ವಸ್ವಲ ಆ ಕಲಾವಿದರಿಗೆ ಸಲ್ಲಡೈನ ಚಿತ್ರ ಕೇವಲ ಯಕ್ಷಗಾನ ಕಲಾವಿದರಿಗೆ ಮಾತ್ರ ಅತ್ತೆ ದೈವಾರಾಧನದ ಅಕಲ್ನ ಪರಿಚಾರಕರಿ ಮನ್ಪುಣ ಚಿತ್ರ ವಾದ್ಯದ ಕಲೆಗಾಡು ನಾಟಕ ರಂಗಭೂಮಿದ ಕಲಾವಿದರಿಗೆ ಬೇತೆ ಬೇತೆ ಕೆಲಸ ಮಂತೊಂದಿಲ್ಲ. ನಮ್ಮ ಸುಮಾರು 16 ಕೋಟಿ ರೂಪಾಯಿ ಮುಟ್ಟ ಫೌಂಡೇಶನ್ ಈತ್ನಟ ಕಲಾವಿದರಿಗೆ ಸಹಕಾರ ಆತಂಡು. ಇಂಚಿನ ಬಂಧುಲ್ನ ಸೇವೆ ಮನ್ಪುಣ ಸೌಭಾಗ್ಯನೆ ಒದಗಿಸಾಡು ನಿಖಲ್ನ ಜೀವನ ಯಶಸ್ಸಾಡು. ನನ್ನ ಬಾಲದ ಮಧ್ಯಗೆ ಇಂಕ್ಲು ಮಾತಿರಲ ಬರ್ಪ ಅವಲೊಂಜಿ ಇಂಕ್ಲಿಗೆ ಹೇಳಿಕೆ ಕೊರ್ಲಿ ಈ ಇಲ್ಲಡಿ ಪೊರ್ಲುಡು ಹಾ ಊರಿ ಮಗೆ ನಿನ್ನ ಬದರಿಂಚಮ್ಮ ದಾದ ಮಂತೊಂದಲ್ಲ ಸೆಕೆಂಡ್ PUC and okay. ನಿಖಲ್ನ ಜೀವನ ಪೊರ್ಲುಡ ಆಡಿ ನಾನು ಒಂದು ಎಡ್ಡೆ ಕಲ್ತದ ನಿಖಲ್ ಎಡ್ಡೆ ಜನ ಜೋಕುಲ್ಲ ನಿಖಲ್ ಹಿಡಿದ್ರೆ ಇಂಚಿನ ಕೆಲಸ ಅವಡು ಎಡ್ಡೆ ಜಾಗಿಗೆ ಪೋದು ನಾನೊಂಜಿ 10 ಬೆಳವರಿಗೆ ಇಲ್ಲೇ ಇಲ್ಲೇ ಕಟ್ಟದ ಕೊರಡುಂದತ್ತು ಒಂಜಿ ಎಜುಕೇಶನ್ಗೆ ಅದಾದ ಕಾರಣ ಒಂಜಿ ಎಡ್ಡೆ ರೀತಿಯ ಸಹಕಾರ ನಿಖಲ್ ನಡೆದ ನಾವಡಿ ಪಪ್ಪ ಅಮ್ಮನ ಪೊರ್ಲುಡು ತುಲಿ ಮಸ್ತ್ ಕಷ್ಟ ಬತ್ತಿರ ಪಪ್ಪ ಅಮ್ಮ ನಿಖಲಿಗೆ ಬಡದು ರಾತ್ರಿ ಪಗೆಲಿ ಓಲೋಲು ಧೂಳುಡು ಮರತರಿಟ್ಟು ಜಿತ್ತದು ನಿಖಲ್ನ ವಿದ್ಯಾಭ್ಯಾಸ ಮಲ್ತೀರಿ ಸಾಂಕಿ yakshagana ಕಲಾವಿದರನ ಕಷ್ಟ ಇಂಗ್ಲೇ ಗೊತ್ತುಂಡು ಯಾಲ್ನ ಪಜೆ ಪತ್ತೊಂದು ಬೋದು ಮರತರಿಟ್ಟು ಜಿತ್ತನೆ ಯಾಲ್ನ ಇನ್ನು ದೇವಿರು ಒಂಜಿ ಅನುಕೂಲ ಇಂಕ್ ಕೊಡ್ತೀರ ಅಂಚಾದ ನಿಖಲ್ನ ಸೇವೆ ಮಂತೊಂದುಲ್ಲೆ ನಿಖಲ್ನ ಕೈಡದಲ್ಲ ಎಡ್ಡೆ ಬೇಲಾವಡು ಜೋಕ್ಲೆ ಅಮ್ಮ ಪೊರ್ಲುಡೆ ಈ ಇಲ್ಲಡೆ ಕರೀಲಿ ಎಡ್ಡೆ ರೀತಿಯ ಜೀವನ ನಿಖಲ್ ನಾವಡೊಂದು ಮತ್ ಬುಕ್ಕರ ಆಶೀರ್ವಾದ ಮಂತೊಂದು ಸಂತೋಷ ಅಣ್ಣ ಈರ್ನ ಕುಟುಂಬಕ್ಕೆ ದೇವಿರು ಆಯುಷ್ಯ ಆರೋಗ್ಯ ಸೌಭಾಗ್ಯ ನೆಮ್ಮದಿನ ಕೊರದು ಕಾಪಾಡರೆ ನನಾತು ಇಲ್ಲಿ ಕಟ್ಟವನ ಚಿತನ ಭಾಗ್ಯನ ಈರೇ ಕೊರಡನ್ನು ಪಂಡೊಂದು ಮಾತೆರೆಗಿಲ್ಲ ನಿಖಲ ಪೊರ್ತು ನಿಕ್ಲೆ ಕೊಡ್ತಾರೆ ನಿಕ್ಲೆ ಮಾತೆರೆಗಿಲ್ಲ ವಂದಿಸದು ಉಲೈ ಅರ್ಚಕರು ಬಾರಿ ಪೊರ್ಲು ರೀತಿಯಲ್ಲಿ ಪ್ರಾರ್ಥನೆ ಮತ್ತು ಪ್ರಸಾದ ಕೊರದಿಪ್ಪೇರಿ ಅಕಲನ ಆಶೀರ್ವಾದನ ಪಡೆಯುವ ಬಂದ ರಡ್ಡೆ ಪಾತ್ರೆ ನಮಗೆ. ನಮಸ್ಕಾರ.